ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹೇಳುವೆನು ಕತೆಯ ನಾನೊಂದು, ಹೇಳುವೆನ ಕತೆಯ ನಾನೊಂದು, ಹೆತ್ತವಳ ಅಡೆಗೆ ಶರಣೆಂದು. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಈ ತಾಯಿಗೊಬ್ಬ ಮಗನಿದ್ದ, ಬಲು ಮುದ್ದ ಹುಡುಗನಾಗಿದ್ದ. ಈ ತಾಯಿಗೊಬ್ಬ ಮಗನಿದ್ದ, ಬಲು ಮುದ್ದ ಹುಡುಗನಾಗಿದ್ದ. ಹೆತ್ತವಳ ಪ್ರೀತಿ ಪಡೆದಿದ್ದ, ಹೆತ್ತವಳ ಪ್ರೀತಿ ಪಡೆದಿದ್ದ, ಗಂಭೀರವಾಗಿ ಬೆಳೆದಿದ್ದ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ದಿನಗೂಲಿ ಮಾಡಿ ಬರುತ್ತಿದ್ದಳು, ಮಗನನ್ನು ಸಾಕಿ ಸಲುಹಿದಳು. ದಿನಗೂಲಿ ಮಾಡಿ ಬರುತ್ತಿದ್ದಳು, ಮಗನನ್ನು ಸಾಕಿ ಸಲುಹಿದಳು. ಏನೇನು ಕಡಿಮೆ ಇಲ್ಲವಾಗ, ಏನೇನು ಕಡಿಮೆ ಇಲ್ಲವಾಗ, ಆ ತಾಯಿ ಆರೈಕೆ ಒಳಗ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಮಗ ಮೆಚ್ಚಿದಂತ ಹೆಣ್ಣೊಂದು ಸೊಸೆಯಾಗಿ ಬಂತು ಮನೆಗೊಂದು. ಮಗ ಮೆಚ್ಚಿದಂತ ಹೆಣ್ಣೊಂದು ಸೊಸೆಯಾಗಿ ಬಂತು ಮನೆಗೊಂದು. ಗಂಡನ್ನ ಪೂರ್ತಿ ಬಲೆಗಾಕಿ, ಗಂಡನ್ನ ಪೂರ್ತಿ ಬಲೆಗಾಕಿ ತಾಯಿಯನ್ನು ಮುಗಿಸು ಬಿಟ್ಟಿತ್ತು. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ.
ಆ ತಾಯಿ ದುಡಿದು ಬರುತ್ತಿದ್ದಳು, ಮಗ ಸೊಸೆಯರನ್ನು ಸಲಹಿದಳು. ಆ ತಾಯಿ ದುಡಿದು ಬರುತ್ತಿದ್ದಳು, ಮಗ ಸೊಸೆಯರನ್ನು ಸಲಹಿದಳು. ಸುಖವಾಗಿ ಇರಲಿ ಅನ್ನುತ್ತಿದ್ದಳು, ಸುಖವಾಗಿ ಇರಲಿ ಅನ್ನುತ್ತಿದ್ದಳು, ಮೊಮ್ಮಗನಿಗಾಗಿ ಬಯಸಿದಳು. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಬಸುರಿದ್ದ ಮಡದಿ ಗಂಡನಿಗೆ ತನ್ನ ಬಯಕೆಯನ್ನು ತಿಳಿಸಿದಳು. ಬಸುರಿದ್ದ ಮಡದಿ ಗಂಡನಿಗೆ ತನ್ನ ಬಯಕೆಯನ್ನು ತಿಳಿಸಿದಳು. ನಿಮ್ಮವ್ವನೆದೆಯ ಸೀಳಿ, ನಿಮ್ಮವ್ವನೆದೆಯ ನೀ ಸೀಳಿ, ಕರುಳನ್ನು ತಾರು ಅಂದಿದಳು. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ತಡ ಮಾಡಲಿಲ್ಲ ಮಗನು ಹಡೆದವನ ಕೊಂದು ಹಾಕಿದ್ದ. ತಡ ಮಾಡಲಿಲ್ಲ ಮಗನು ಹಡೆದವನ ಕೊಂದು ಹಾಕಿದ್ದ. ಅವಳೆದೆಯ ಕರುಳ ಬಳ್ಳಿಯನು, ಅವಳೆದೆಯ ಕರುಳ ಬಳ್ಳಿಯನು ಹೆಂಡತಿಯ ಮುಂದೆ ತಂದಿಟ್ಟ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಆ ಮುದುಕಿ ಸತ್ತಿದನು ನೋಡಿ ಹೆದರ್ಯಾಳು ಆಗ ಸೊಸಿ ಮುದ್ದ. ಆ ಮುದುಕಿ ಸತ್ತಿದನು ನೋಡಿ ಹೆದರ್ಯಾಳು ಆ ಮುದುಕಿ ಸತ್ತಿದನು ನೋಡಿ ಹೆದರ್ಯಾಳು ಆಗ ಸೊಸಿ ಮುದ್ದ. ಆ ಮುದುಕಿ ಸತ್ತಿದನು ನೋಡಿ ಹೆದರ್ಯಾಳು ಆಗ ಸೊಸಿ ಮುದ್ದ. ಪೊಲೀಸರನ್ನು ಕರೆತಂದು, ಪೊಲೀಸರನ್ನು ಕರೆತಂದು ಗಂಡನ್ನು ಹಿಡಿಸ್ಯಾಳ ಮೊದಲು. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹಡೆದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ.
ಮಗ ಹಿಡಿದುಕೊಂಡ ಕರುಳೆಲ್ಲ ಮಾತಾಡಿತ್ತು ಆವಾಗ. ಮಗ ಹಿಡಿದುಕೊಂಡ ಕರುಳೆಲ್ಲ ಮಾತಾಡಿತ್ತು ಆವಾಗ. ನನ್ನ ಮಗನದೇನು ತಪ್ಪಿಲ್ಲ, ನನ್ನ ಮಗನದೇನು ತಪ್ಪಿಲ್ಲ, ಕೊಡಬ್ಯಾಡ್ರಿ ಶಿಕ್ಷೆ ಅವನಿಗೆ. ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹೆಂಡತಿಯ ನುಡಿ ಮರುಳಾಗಿ ತಾಯನ್ನು ಕೊಂದು ಅಂತಿದ್ದ. ಹೆಂಡತಿಯ ನುಡಿಗೆ ಮರುಳಾಗಿ ತಾಯನ್ನು ಕೊಂದು ಹಾಕಿದ್ದ. ನೆಲಕ ಬರೀ ಗಾಳುತ್ತಿದ್ದ, ನೆಲಕ ಬರೀ ಗಾಳುತ್ತಿದ್ದ, ಹಡೆದವ್ವ ಬೇಕು ಅನ್ನುತ್ತಿದ್ದ. ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ. ಹಡೆದಂಥ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರೂ ಕಡಿಮೆ.